Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ. ನಾನು, ನನ್ನ ಮಗ, ನನ್ನ ಫ್ಯಾಮಿಲಿ ಕೂಡ ಸೂಪರ್ ಆಗಿದೆ. ಬಿಗ್ ಬಾಸ್ ನೋಡ್ತಾವನೆ, ಬಿಗ್ ಬಾಸ್ ತೋರಿಸ್ಬೇಡ ಹಂಗೆ. ನಾವು ಇವಾಗ ನಮ್ಮಮ್ಮ ಮನೇಲಿ ಇದ್ದೀವಿ. ಅಮ್ಮ ಆಯ್ ಮಾಡಮ್ಮ. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ಯಾಕೆ ವಿಡಿಯೋಸ್ ಆಗ್ತಿರಲಿಲ್ಲ ಅಂದರೆ, ಮೊಬೈಲಲ್ಲಿ ಅಂದರೆ ನಾನು ವೀಡಿಯೋ ಎಡಿಟ್ ಮಾಡೋ ಆ್ಯಪ್ ಕೈನ್ ಮಾಸ್ಟರ್ ಆ್ಯಪು ಸ್ವಲ್ಪ ವರ್ಕ್ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರನೇ ಇವತ್ತು ಏನಕ್ಕಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ತಮ್ಮಂಗೆ ಹೊಸ ಐಫೋನ್ ತೊಗೊಂಡವನೆ ನನ್ನ ತಮ್ಮ. ಇನ್ನೂ ಓಪನ್ ಮಾಡಿಲ್ಲ, ನಾನೇ ತೊಗೊಂಬಂದೆ. ಅಂಗಡೀಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಪಿಂಕ್ ಕಲರ್ ಕವರಲ್ಲಿ, ಪಿಂಕ್ ಕಲರ್ ಕವರಲ್ಲಿ ಇಟ್ಟಿದ್ದೀನಿ. ಮೂವಿಗೆ ಹೋಗೋನೆ, ಇನ್ನೂ ಬಂದಿಲ್ಲ ಗಾಯ್ಸ್. ಅವನಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಎಷ್ಟಾಗೆ 10 ಗಂಟೆ, 10 ಗಂಟೆ ಆಗ್ಬಿಟ್ಟಿದೆ.
ಅವ್ನಿಗೆ ಟೈಮ್ ಆಗೋಗಿದೆ.
ನಿದ್ದೆ ಅವ್ರಿಗೂ ವೆಯ್ಟ್ ಮಾಡಿ ಅವನು ಅನ್ಬಾಕ್ಸಿಂಗ್ ಮಾಡೋದು ನೋಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ನಮ್ಮಮ್ಮ ಆಲ್ರೆಡಿ 9 ಗಂಟೆಗೆ ಮಲ್ಕೊಬಿಡ್ತಾಯಿದ್ರು, ಇನ್ನೂ ಎದ್ದವ್ರೆ. ಅವನಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು 9 ಗಂಟೆಗೆಲ್ಲ ಮಲ್ಕೊಬಿಡ್ತೀನಿ, ಇವತ್ತೇ ಎದ್ದಿರೋದು 10 ಗಂಟೆವರೆಗೂ. ಬೇಗ ನಿದ್ದೆ ಮಾಡಿಬಿಡ್ತೀನಿ, ಬೇಗ ಎದ್ದೊಳ್ಬೇಕು ಅಂತ. ನೋಡೋಣ ಗೈಸ್ ಎಷ್ಟು ಗಂಟೆಗೆ ಬರ್ತಾನೆ. ವಿಡಿಯೋ ಕಂಟಿನ್ಯೂ ಮಾಡ್ತಾಯಿನಿ, ನೋಡ್ತಾ ಇರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ವಲ್ಪ ಚೆನ್ನಾಗಿರ್ತೀನಿ. ಹಿಡ್ಕೊಂಬಂಗ ಒಂದು ನಿಮಿಷ. ಎಷ್ಟು ದಿನ ಆಯಿತು ಗೊತ್ತಮ್ಮ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡಿ.
ಇಲ್ಲ.
ರೀಲ್ಸ್ ನೋಡ್ತಾ ಇದ್ದೀನಿ.
ಕೊಡೋ ಅವನಿಗೆ, ಕೊಡೋ ಹೋದೆ.
ಎಲ್ಲ ಹೋದ್ರಾ? ನೀವಿಬ್ರೇನ ಬಂದಿದ್ದು?
ಇವ್ರಾ? ಶರಣ್ ಅನ್ಕೊಂಡೆ.
ಶರಣ್ ಹೋದ.
ಚಿನ್ನೋ, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ, ಆಯ್ ಮಾಡೋ.
ಹಾಯ್.
ಹೊಸ ಫೋನ್ ತೊಗೊಂಡಿದ್ಯಾ, ಬಾ ಬೇಗ ಓಪನ್ ಮಾಡೋ. ನೀನು ಓಪನ್ ಮಾಡಿದೆ ಕಾಯ್ಕೊಂಡು ಇಟ್ಟಿದ್ದೀನಿ ಇಲ್ಲಿ.
ಎಲ್ಲಿ ಓಪನ್ ಮಾಡಿಲ್ವಾ ಈಗ?
ಯಾರು ನಿದ್ದೆ ಅಲ್ಲಿ
ಇಲ್ಲಪ್ಪ. ಅಯ್ಯೋ, ಅವಳು ಬೇರೆ ವಿಡಿಯೋ ಕಾಲ್ ಮಾಡೋದಿಲ್ಲ.
ವಿಡಿಯೋ ಕಾಲ್ ಮಾಡಿ ನೀನು.
ಅಯ್ಯೋ,
ಹೇಳಿ ಕುತ್ಕೋ ಚಿನ್ನ.
ಏ ಅಣ್ಣಂಗೆ iPhone 15 plus.
ಏ, ನನ್ನ ಫೋನ್ ಏನಮ್ಮ ವಿಡಿಯೋ ಕಾಲ್ ಮಾಡು ಅಂತ ಅವಳು. ಇರೋ ಇರೋ, ಒಂದು ಸೆಕೆಂಡ್ ಇರೋ.
ಅವಳು ವಿಡಿಯೋ ಕಾಲ್ ಮಾಡೋದ್ಲು.
iPhone 15 plus.
ಚಿನ್ನ ಇದೇ ಬ್ಲೂ ಅಂತೆ ಬರತ್ ಕಣೋ. ಹೌದಾ?
ನಾನು ಹೇಳಿದ್ ನಿನಗೆ ವೈಟ್ ಕಲರ್ ಕಾಣಿಸ್ತಾ ಇತ್ತು ನಿನ್ ಕ್ಯಾಮ್ರಾದಲ್ಲಿ. ವೈಟ್ ಫೋನ್ ತಗೊಂಡ್ಬಿಟ್ಟ ಅಂತ ಅನ್ಕೊಂಡೆ.
ಅದು ಏನು ಗೊತ್ತಾಯ್ತು, ವೈಟ್ ಫೋನ್ ಬರಲ್ವಂತೆ 15ರಲ್ಲಿ.
ಬರುತ್ತೆ.
ಅವ್ರು ಹೇಳಿದ್ರು ವೈಟ್ ಫೋನ್ ಬರಲ್ಲ 15ರಲ್ಲಿ, ವೈಟ್ ಥರ ಕಾಣಿಸ್ಲಿ ಅಂತಾನೆ ಈ ಥರ ಬ್ಲೂ ಬಿಟ್ಟವ್ರೆ.
ಐತೆ. ಓ, ವೈಟ್ ಐತೆ ಕಣಕ.
ಹೌದಾ?
ಹ್ಞೂ, ತೆಗಿಯೋ ಈಗ.
ಚಿನ್ನು ಚಿನ್ನು, ಹುಷಾರಾಗಿ ಇಟ್ಕೋ, ಅವಳು ಬಿ ದಬಾಕ್ಸ್ಬಿಟ್ಟಿಯೋ.
ಅಮ್ಮ, ಇದು ಬ್ಯಾಕ್ ಸೈಡ್ ಕ್ಯಾಮ್ರಾ ಅಂದರೆ ಕ್ಯಾಮ್ರಾ ಪ್ರೆಸ್ ಮಾಡ್ಬೇಕಾ?
ಏ, ಆ ಕಡೆ ಹೋಗೋ ಚಿನ್ನು, ಕತ್ಲು ಕಾಣಿಸ್ತೈತೆ.
ಏಯ್.
ಹಾಂ.
ಕೂತ್ಕೊಳ್ಳ.
ಕ್ಯಾಮ್ರಾ.
ತೆಗೀರಣ್ಣ. ತೆಗೀರಣ್ಣ.
ಇವನ್ನ ನೋಡ್ಬೇಕು, ನೀನು ಪ್ರೆಸ್ ಮಾಡ್ಬೇಕಾ?
ಏ, ಅಲ್ಲಿ ಹೇಳ್ಕೊಡು ಚಿನ್ನು.
ಹಾ.
ನಮ್ಮಮ್ಮ ನಮ್ಮ ಅಕ್ಕಂಗೆ ವೀಡಿಯೋ ಕಾಲ್ ಮಾಡೋದು ನೋಡಿ.
ಓಪನ್ ಮಾಡಿದ್ದೀರಾ ಆಲ್ರೆಡಿ.
ಓಪನ್ ಆಗೈತೆ ಚಿನ್ನು. ಅದೇ ಅದು ಫೋಟೋ ಇಡಿಸ್ಬೇಕು ಅಂತ ಓಪನ್ ಮಾಡಿದ್ದೆ. ಅದಕ್ಕೆ ಪ್ಲಾಸ್ಟರ್ ಹಾಕ್ಸ್ಬಿಟ್ಟು ಬಂದು ಹಾಕ್ಸ್ಕೊಂಡು ಬಂದೆ.
ಬಿಡು ಬಿಡು.
ಟೆಂಪರ್ಡ್ ಗ್ಲಾಸ್ ಎಲ್ಲ ಹಾಕ್ಸಿದ್ದೀನಿ.
ಎಲ್ಲ ಹಾಕ್ಸ್ಬಿಟ್ರ ಆಗ್ಲೇ?
ಫ್ರೀ.
ಫ್ರೀ.
ಫೋನ್ ತಗೊಂಡ್ರೆ.
ಓಪನ್ ಮಾಡ್ರಿ, ಬೇಡ್ರಿ ಬೇಗ.
ಆಮೇಲೆ ಸ್ಪೀಡ್ ಮಾಡ್ಬಿಡು, ಫಾರ್ವರ್ಡ್ ಮಾಡ್ಬಿಡು.
ಮಾಡೋ ಬೇಗ, ಹುಷಾರು.
ಇವನು ಕಳ್ಳ ಮಗನೇ.
ಓಯ್.
ನಮ್ಮ ಅಕ್ಕನ ರಿಯಾಕ್ಷನ್.
ಎಮ್ ಎಮ್ ಇ ಗೈಸ್, ನಮ್ಮ ಅಣ್ಣ iPhone 15 Plus ತಗೊಂಡಿದ್ದಾರೆ.
ಈ ಟೈಪ್ ಚಾರ್ಜರು ಓಪನ್ ಮಾಡ್ಲಾ?
ಓಪನ್ ಮಾಡು.
ಹಾ, ಮಾಡಿ.
ನನ್ನ ಫೋನಲ್ಲಿ ಒಂದು ಫೋಟೋ ಹಿಡಿ. ನನ್ನ ಫೋನಲ್ಲಿ ವಿಡಿಯೋ.
ಇರ್ರಿ ಇರ್ರಿ.
ಹಾಂ, ಮಲ ಮಂಜ, ನಿಂದಲ್ಲ, ಅವಳ್ದು.
ಹಾಂ.
ಅವಳು ಹೇಳ್ತಾವಳೆ ಅದು.
ಇರೋಣ, ಕ್ಯಾಮ್ರಾ ಇಲ್ಲ.
ನನ್ನ ಫೋನು, ನನ್ನ ಫೋನ್ ಗಾಯ್ಸ್ ಇದು ಇನ್ಮೇಲೆ.
Instagram, Instagram, Instagram open ಮಾಡು. ಇನ್ಸ್ಟಾಗ್ರಾಮ್.
ಹಾ, ಓಪನ್ ಮಾಡ್ರಿ ಅಣ್ಣ.
ಏಯ್.
ಬರೀ ಫೋಟೋ ತೆಗಿಲ್ಲ.
ವಿಡಿಯೋ ಕಣ.
ಹಾ, ಇನ್ನೇನು?
ಅದ್ರಲ್ಲೇ ಯೂಟ್ಯೂಬ್ ವಿಡಿಯೋ ಮಾಡು. ಹಿಂಗ್ ಹಿಂಗ್ ಮಾಡ್ಬೇಡ, ಹಿಂಗ್ ಹಿಂಗ್ ಮಾಡು ಅಂತ ಹೇಳಿದ್ದು.
ಮಾಡ್ತವನೆ.
ಹಾ.
ಏ, ತೆಗಿಲಾ?
ಹಾ.
ಅವ್ರಿಗಿನ್ನ ನಮಗೆ ಖುಷಿ ಗಾಯ್ಸ್, ಸುತ್ತಲೂ ನಿಂತ್ಕೊಂಡಿದೀವಿ. iPhone 15 ತಗೋಬಿಟ್ಟ finally. ಇರ್ಮಗ್ನೆ.
ಸಾಕು ಸಾಕು.
ಫೋಟೋ ತೆಗ್ದ್ಬಿಟ್ಟ ಹೆಂಗೆ?
ತಸು.
ಈ ಫೋನು.
ಹ್ಞೂ.
ಅದೇ ದೊಡ್ಡದೈತೆ ನೋಡು, ಚಿಕ್ಕದ ದೊಡ್ಡದ ನೋಡು.
ಏನು ದೊಡ್ಡ ಅಣೋ, ದೊಡ್ಡದು ಪ್ಲಸ್.
ಸೇಮು.
ದೊಡ್ಡದು.
ಹಾಂ,
ಓಪೋ ಫೋನ್ಗೂ ಇದಕ್ಕೂ ಇದು ನೋಡ್ರಿ ಅಣ್ಣ.
ಮ್ಯಾಕ್ಸ್ ಅಷ್ಟಿರುತ್ತೆ.
ಇದು ಮ್ಯಾಕ್ಸ್ ಅಲ್ವಾ?
ಕೊಡಿಲಿ ಫೋನು.
ಇದು ನೋಡ್ರಿ ಅಣ್ಣ.
ಮ್ಯಾಕ್ಸ್ ಓಪೋ ಫೋನ್ ಅಷ್ಟೈತೆ.
ಹ್ಞೂ.
ಮ್ಯಾಕ್ಸ್ ಅಣ್ಣ ಇದು.
ನಮ್ಮ ಮನೇಲಿ ಬಿಗ್ ಬಾಸ್ ಲವರು ನನ್ನ ಗಂಡ ನೋಡಿ, ಯಾವಾಗ
ಪ್ರೋ ಅಲ್ಲ?
ಪ್ರೋ ಮ್ಯಾಕ್ಸ್ ಬೇರೆ.
ನೋಡು ಬಿಗ್ ಬಾಸ್ ನೋಡ್ತಾ ಇರ್ತಾನೆ.
ಹ್ಞೂ, ಇದು
ಚಿನ್ನಿ, ನಿಂಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಮುದ್ದು?
ಪ್ರೋ ಬೇರೆ, ಪ್ರೋ ಮ್ಯಾಕ್ಸ್ ಬೇರೆ.
ಇದ್ಯಾವುದು?
ಪ್ರೋ ಅಲ್ಲಿ ತ್ರಿಬಲ್ ಕ್ಯಾಮ್ರಾ ಇರುತ್ತೆ, ಚಿಕ್ಕ ಫೋನ್ ಇಷ್ಟೇ ಇರುತ್ತೆ.
ಮಂಜು,
ಹಾಂ,
ಆ ಪ್ರೋ ಮ್ಯಾಕ್ಸ್ ಅಲ್ಲಿ ಇಷ್ಟು ದೊಡ್ಡದು ತ್ರಿಬಲ್ ಕ್ಯಾಮ್ರಾ.
ಊಟ ತಿನ್ನಪ್ಪ. ನೀನು ಊಟ ಮಾಡ್ದೇನೋ?
ಮನೆಗೆ ಹೋಗ್ತೀನಂತೆ ಅಮ್ಮ.
ನೀನು ಇದನ್ನೇನ ಇವನ ಹತ್ರ
ದೇವಸ್ಥಾನದ ಊಟ ಐತೆ ಕಣೋ, ಒಂಚೂರು ತಿನ್ನಂಗಿರೋ ತಿನ್ನು.
ಇದೇ ಫೋನ್ಗೆ ಅಣ್ಣ.
1.5 ಲಕ್ಷ ಅಂದ್ರಲ್ಲ, ಮತ್ತೆ ₹90,000.
ಕಳ್ಳನ್ ಮಗ. ಇದಲ್ಲ ಅಣ್ಣ, 1.5 ಲಕ್ಷ ನಾನು ಹೇಳಿದ್ದು.
ಮತ್ತೆ ಇನ್ಯಾವ್ದು?
ನಮ್ಮಮ್ಮ ಮನೆ ಹೋಮ್ ಟೂರ್ ಮಾಡ್ಬೇಕು ಗಾಯ್ಸ್, ಮಾಡಿಲ್ಲ.
ಯಾಕೆ ಮಂಜು?
ಆದಷ್ಟು ಬೇಗ ಮಾಡ್ತೀನಿ.
ಕೇಸು ಫುಲ್ಲು ಅದು ಗ್ರೀನ್.
ವಿಡಿಯೋ ಮಾಡ್ತೀನಿ.
ಎಲ್ಲ ವಿಡಿಯೋ ಐತೆ ಐತೆ.